ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Still searching for right property to invest which gives you return on investment high and has every legal thing? This is for you. Chelur New Town. Greenery ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders.
ರಾಜಕೀಯಕ್ಕೆ ಬಂದು ಎರಡು ಸಾವಿರದ ಒಂದರಲ್ಲಿ ನಾನು ರಾಜಕೀಯಕ್ಕೆ ಬಂದು ಆವಾಗಿಂದ ಎಲೆ ಎಲೆ ಅಡಿಕೆ ಕೊಡ್ತಾ ಇದ್ವಿ. ಏನೋ ಜನಕ್ಕೆ ಎಲೆ ಅಡಿಕೆ ಕೊಟ್ಟು ಓಟ್ ಕೇಳ್ತಾ ಇದ್ವಿ. ದುಡ್ಡಿನ ರಾಜಕೀಯ ಕಲಿಸಿದ್ದೇ ಈ ಮಹಾನ್ ಭಾವ ಜಿ ಕೃಷ್ಣ ಅವರೇ ದುಡ್ಡಿನ ರಾಜಕೀಯ ಕಲಿಸಿದ್ದು. ನಮ್ಮ ಕಾಕಿ ಪಂಚಾಯತಿಯಲ್ಲಿ ಸುಮಾರು ಒಂದು ಓಟ್ಗೆ ಸಾವಿರದಿಂದ ಐನೂರು ರೂಪಾಯಿಂದ ಎರಡು ಸಾವಿರದಿಂದ ದುಡ್ಡು ಕಳಿಸಿದ್ದು ಈ ಅಪ್ಪನು. ಎಲೆಕ್ಷನ್ ಆಗಿ ರೇಟ್ ಎಕ್ಸ್ಕೊಂಡು ಹೋಗೋದು. ಏನು ವ್ಯಾಪಾರ ನಮ್ಮ ಸ್ವಾಮಿ, ವ್ಯಾಪಾರ ನಮ್ಮ ಸ್ವಾಮಿ ಇದು. ಒಳ್ಳೆ ಕೆಲಸ ಮಾಡಿ, ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಯಾರ ಪ್ರತಿನಿಧಿ ನಾನು ಮೆಂಬರ್ ಆಗಿದ್ದೀನಿ, ನಮ್ಮೂರಲ್ಲಿ ಸುಮಾರು ಸಾವಿರ ಓಟ್ ಇದೆ. ನಾನು ಎಲ್ಲರಿಗೂ ಒಳ್ಳೆ ಏನೋ ಒಳ್ಳೆ ಅನುಕೂಲ ಆಗುತ್ತೆ ಜನಕ್ಕೆ ಜನಕ್ಕೆ ಅನುಕೂಲ ಮಾಡ್ಕೋಸ ಮಾಡೋ ಕೆಲಸ ಮಾಡಿ, ನೀವು ಮಾಡಿ. ಅದು ನಾವು ತಪ್ಪನ್ನಲ್ಲ. ಹತ್ತು ವರ್ಷ ನಿಮಗೂ ಕೊಟ್ಟಿದ್ರು, ಸುಮ್ಮನೆ ಅವ್ರು ನಿಮ್ಗೆ ರಿಟೈರ್ಡ್ ಕೊಟ್ಟಿದ್ದಾರೆ, ಆಮೇಲೆ ಆರಾಮಾಗಿರಿ. ಇವ್ರು ಎಕ್ಸಾಮ್ ಬರೀತಾ ಇದ್ದಾರೆ, ಪಾಸ್ ಆಗ್ತಾರೋ ಫೇಲ್ ಆಗ್ತಾರೋ, ಇನ್ನೆರಡು ವರ್ಷ ಇದೆ, ಜನ ಓಟ್ ಹಾಕ್ತಾರೆ, ಅವ್ರು ನೋಡ್ಕೊಂತಾರೆ. ನೀವು ಸುಮ್ಮನೆ ಮನೇಲಿರಿ, ಸುಮ್ಮನೆ ಸುಮ್ಮನೆ ಅಲ್ಲಿ ಹೋಗೋದ ಅವ್ನು ಯಾರೋ ಅವ್ನು ಹೇಳ್ತಾ ಬಿಟ್ಟು ಇದು ಮಾಡಿದೆ ದುಡ್ಡು ಕೊಡ್ತಾ ಇದ್ದಾರೆ, ಐದು ಲಕ್ಷ ಕೊಡ್ತಾ ಇದ್ದಾರೆ. ನೋಡಿದಿರ ಒಂದ್ಸಲ ನೀವು? ಇಲ್ಲ ಪ್ರೂಫ್ ಮಾಡಿ ಸ್ವಾಮಿ. ನಿಮ್ಗೆ ಯಾರು ಸ್ವಾಮಿ ಹೇಳಿದ್ದು ಐದು ಲಕ್ಷ ಕೊಡ್ತಾ ಇದ್ದಾರೆ ಹೇಳಿದಿರ ನೀವು? ಪ್ರೂಫ್ ಮಾಡಿ, ನೀವು ಪ್ರೂಫ್ ಮಾಡಿ ಐದು ಲಕ್ಷ ಕೊಟ್ಟಿದ್ದಾರಪ್ಪ. ಇವಾಗ ಹದಿಮೂರು ಜನ ರೈತರು ಕೊಟ್ಟಿದ್ದೀವಿ ನಾವು.
ಅಲ್ಲ, ಇವ್ರು ಅಲ್ಲ, ಇವ್ರು ಶಾಸಕರಾಗಿದ್ದಾಗ ಮಸ್ತೇನಹಳ್ಳಿದು ಆ ಅಲ್ಲ ಅಲ್ಲ ಆವಾಗ ಎಷ್ಟು
ಹ್ಮ್ ಅಲ್ಲ, ಇವ್ರು ಅವ್ರ ಕತೆ ಬಿಡು. ಅವರು ಅಲ್ಲ ಸರ್, ಅವರು ಅಲ್ಲ ಸರ್, ಅವ್ರು ಬಂದು ಹೇಳಿದ್ರೆ ಹೋಗ್ತಾವೆ. ಎರಡು ಸಾವಿರ ಓಟಲ್ ಸ್ವಾಮಿ, ನಿಮ್ಮಂಗೆ ಮೂವತ್ತು ಸಾವಿರ ಓಟಲ್ ನಾವು ಸೋತಿಲ್ಲ. ಆ ಯಾಕೆಂದ್ರೆ ಅವರೊಂದು ಗತ್ತಿದೆ ಅವ್ರಿಗೆ. ಅವರು ಯಾವಾಗೂ ಆಣೆನೆ, ಯಾವಾಗ ಅವ್ರಿದ್ದಷ್ಟು ಇದ್ದು ರಾಜಕೀಯದಲ್ಲಿ ಇರಲಿ ಇಲ್ದಿರಲಿ ಅವ್ರ ಆಣೆನೆ, ಅವ್ರ ಕುಟುಂಬನೇ ಆಣೆ ಕುಟುಂಬ. ಅದು ನೀವು ಮನ್ಸ್ಕೊಂಡ್ಬಿಡು. ಎಲ್ಲಂದ್ರೆ ಏನಂದ್ರೆ ಮಾತಾಡೋದು ಎಲ್ಲ ಮಾತಾಡಬೇಡಿ ದಯವಿಟ್ಟು. ನೀವು ಮುಂಚೆ ಹಿಂದೆ ಇದೇ ಮಾತಾಡಿದ್ರೆ ನಿಮ್ಮದು ಚರಿತ್ರೆ ಚರಿತ್ರೆ ನಾವು ಹೇಳ್ಬೇಕಾಗುತ್ತೆ. ನಾನು ಇಷ್ಟೊತ್ತು ನಮ್ಮ ಪೇಪರ್ಲ್ಲೂ ನ್ಯೂಸ್ ಬಂದಿರಲಿಲ್ಲ. ಸುಮ್ ಸುಮ್ಮನೆ ನೀವು ಬಂದು ಇವೆಲ್ಲ ಮಾಡಬೇಡಿ. ಏನೋ ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ರೆ ನಮಗೂ ರೈತರಿಗೆ ಎಲ್ಲ ತಾ ಸ್ಟೇಟಲ್ಲಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ, ಏನಂತ ಕೆ ಡಿ ಬಿಗೆ ಕೊಡಬಾರ್ದು ಅಂತ ಕೊಟ್ಟಿರೋದು, ಗಲಾಟೆ ಇಲ್ಲದೆ ಕೊಟ್ಟಿರೋದು ನಮ್ಮ ಕಾಕತಿಯವರು. ನಮ್ಮ ಮಕ್ಳಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು. ನಾವೇನು ದುಡ್ಡಿಗೆ ಅಂತ ಆಸೆ ಅಲ್ಲ, ನಮಗೂ ದೇವ್ರು ಕೊಟ್ಟಿದ್ದಾರೆ, ನಾವೇನೋ ಸಂಪಾದಿಸ್ಕೊಂತ ಇದೀವಿ. ನಮ್ಮ ಮಕ್ಳಿಗೆ ಒಳ್ಳೇದಾಗಲಿ, ನಮ್ಮ ಚಿಂತಾಮಣಿ ತಾಲೂಕು ಇಲ್ಲೇ ಕೆಲಸಕ್ಕೆ ಬರಲಿ ಅನ್ನೋ ಉದ್ದೇಶಕ್ಕೆ ಮಾತ್ರ ನಾವು ಕೆಲಸ ಮಾಡ್ತಾ ಇದೀವಿ. ನಾವು ಅವ್ರ ಸಹಕಾರ ಕೊಡ್ತಾ ಇದ್ದೀವಿ. ಸುಮ್ಮ ಸುಮ್ಮನೆ ನೀವು ಎಲ್ಲೂ ಇಲ್ಲ ನಾವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ.
ಅವ್ರು ಏನು ಬೇಕಾ ಮಾಡ್ಕೊಂಡು, ಯಾಕಂದ್ರೆ ಅವ್ರು ಬಿಸ್ನೆಸ್ ಮ್ಯಾನ್, ಅವ್ರ ಬಿಸ್ನೆಸ್ ಮ್ಯಾನು ಅವ್ರು ಮಾಡ್ಕೊಂಡು, ಇವ್ರು ಬಿಸ್ನೆಸ್ ಮ್ಯಾನ್ ಅಲ್ಲ, ಇವರು ಜನಕ್ಕಾಗಿ ಹುಟ್ಟಿರೋದು, ಅವ್ರ ಕುಟುಂಬ ಇರೋದೇ ಜನಕ್ಕಾಗಿ.
ಹಾಂ.
ಆದ್ರಿಂದ ದಯವಿಟ್ಟು ನೀವು ಅಲ್ಲೂ ಇಲ್ಲೂ ಬೈಕೊಂಬೇಡಿ. ಇವಾಗ ನಮಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರು ಏನು ಮಾಡ್ತಾರೆ ಜನ ನೋಡ್ತಾ ಇದ್ದಾರೆ. ಮತ್ತೆ ಎರಡು ವರ್ಷ ಎಲೆಕ್ಷನ್ ಬರುತ್ತೆ, ಅವರು ಜನನೇ ಮಾರ್ಕ್ಸ್ ಕೊಡ್ತಾರೆ, ಅವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡಬೇಕು ಏನು ಕೊಡಬೇಕು ಅವ್ರು ಕೊಡ್ತಾರೆ. ನೀವು ಆರಾಗೆ ಮನೆಗಿರಿ, ಇಲ್ಲಾಂದ್ರೆ ನಿಮ್ಗೆ ಯಾರನ್ನ ಹೇಳಿದ್ರೆ ಡಾಕ್ಯುಮೆಂಟ್ ಪ್ರೂವ್ ಮಾಡಿ, ನೋಡಪ್ಪ ಇಲ್ಲಿ ತಗೊಂತಾ ಇದ್ದಾರೆ, ಇವ್ರಿಗೆ ಹೇಳಿದಾರಂತೆ, ಹಿಂಗೆ ಪ್ರೂವ್ ಮಾಡಿ, ನಾವು ಅದ್ರ ಬಗ್ಗೆ ತಲೆ ಬಗ್ಸ್ತೀವಿ. ಸುಮ್ಮ ಸುಮ್ಮನೆ ನೀವೆಲ್ಲ ಬಾರೆ ದೇವಸ್ಥಾನದಲ್ಲಿ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ನೀವು ದಾನ ಮಾಡಿದ್ರಿ ಹತ್ತು ವರ್ಷ ದಾನ ಧರ್ಮಗಳು, ಓಹೋ ಏನಪ್ಪ ಹೇಳೋಕ್ಕಾಗಲ್ಲ ಅಷ್ಟು ದಾನ ಧರ್ಮಗಳು. ನಮ್ಮೂರಿಗೆ ಸುಮಾರು ಹತ್ತು ಲಕ್ಷ, ಐದು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ದಾನಗಳು, ಯಾವ ದೇವಸ್ಥಾನದ ದಾನಗಳು, ಮದುವೆ ಮನೆ ದಾನಗಳು. ಐದು ವರ್ಷದಿಂದ ಎಲ್ಲೋದ್ರಿ ಸ್ವಾಮಿ, ಎಲ್ಲೋಗಿದ್ರಿ ಸ್ವಾಮಿ? ಐದು ವರ್ಷದಿಂದ ಎಲ್ಲಿದ್ದೀರ ನೀವು? ಇವಾಗ ಎರಡು ವರ್ಷ ಸಾರಿ ಎರಡು ವರ್ಷದಿಂದ ಎಲ್ಲಿದ್ದೀರ ಸ್ವಾಮಿ ನೀವು? ಹತ್ಕೊಂಡ್ರಿ, ನಂದು ಅಧಿಕಾರ ಹೋಯ್ತಪ್ಪ ಅಂತ ಹತ್ಕೊಂಡ್ರಿ ನೀವು. ಎಲ್ಲಿದ್ದೀರಪ್ಪ ಇವಾಗ? ಇವಾಗ ನಿನ್ ಜೊತೆಲಿ ಇದ್ದವ್ರೆ ನಮ್ಮ ಜೊತೆಲಿ ಇದ್ದಾರೆ. ನೀನು ನಿನ್ ಬಂಡವಾಳ ಎಲ್ಲ ಗೊತ್ತಾಗಿದೆ ಜನಕ್ಕೆ. ಇವರೆಲ್ಲ ಕೆಲವರೆಲ್ಲ ನಿನ್ ಜೊತೆಲಿ ಇದ್ದವರೆಲ್ಲ ಇವಾಗ ನಮ್ಮ ಜೊತೆಲಿ ಇದ್ದಾರೆ. ನಿನ್ ಬಂಡವಾಳ ಎಲ್ಲ ನಮ್ಗೆ ಗೊತ್ತಾಗಿದೆ ಇವಾಗ. ಒಬ್ಬೊಬ್ರು ದಾಖಲೆ ಕೊಟ್ಟಿದ್ದೀವಿ ನಾವೇ, ನಮ್ಮನ್ನು ಯಾರು ಒಂದು ರೂಪಾಯಿ ಕೇಳಿಲ್ಲ, ನಾವು ಯಾರು ಕೊಟ್ಟೂ ಇಲ್ಲ. ಸುಮ್ಮನೆ ಯಾರು ಓಡಾಡಿಗಳು ಓಡಾಡುಗಳು ಅನ್ಕೊಳ್ಳೋ ಮಾತುಗಳು ಈ ಅಪ್ಪನು ತಲೆ ಕೆಡಿಸ್ಕೊಂಡು ಸುಮ್ಮ ಸುಮ್ಮನೆ ಇದು ಕೊಡ್ತಾ ಇದ್ದಾರೆ, ಅನೌನ್ಸ್ಮೆಂಟ್ ಕೊಡ್ತಾ ಇದ್ದಾರೆ. ಲಾಭ ಇಲ್ಲದೆ ಸುಧಾಕರ್ ರೆಡ್ಡಿ ಏನೂ ಮಾಡೋದಿಲ್ಲ. ಹೌದು, ಅವ್ರ ಲಾಭ ಇಲ್ಲದೆ ಏನೂ ಮಾಡಲ್ಲ. ಚಿಂತಾಮಣಿ ಲಾಭಕ್ಕಾದ್ರೆ ಅವ್ರು ಏನಾನ ಮಾಡ್ತಾರೆ. ಚಿಂತಾಮಣಿ ರೈತರಿಗೆ, ಚಿಂತಾಮಣಿ ಜನಕ್ಕೆ ಅವ್ರ ಲಾಭಕ್ಕಾದ್ರೆ ಏನು ಬೇಕಾದ್ರೂ ಮಾಡ್ತಾರೆ. ಯಾರದು ಶಾಂತಕ್ಕಾಗಲಿ, ನಮ್ಮಣ್ಣ ಚೌಡರೆಡ್ಡಿ ಅವರಾಗಲಿ, ಅವ್ರಿಗೆ ಅಂತ ವಿದ್ಯೆ ಕಳ್ಸಿಕೊಟ್ಟಿಲ್ಲ. ಕಮಿಷನ್ ಮಾಡೋಕೆ ವಿದ್ಯೆ ಅವ್ರು ಕಳ್ಸಿಕೊಡ್ತಾ ಇರಲಿಲ್ಲ. ಅವ್ರು ಕಳ್ಸಿಕೊಟ್ಟಿದ್ರೆ ಅವ್ರು ಹತ್ತು ವರ್ಷ ಕೂಡ ಸೋಲ್ತಾ ಇರಲಿಲ್ಲ. ಅವ್ರು ಹತ್ತು ವರ್ಷ ಸೋಲ್ತಾ ಇರಲಿಲ್ಲ. ಶಾಂತಕ್ಕಾಗಲಿ, ನಮ್ಮ ಚೌಡಣ್ಣ ಆಗಲಿ, ಅವ್ರ ಕುಟುಂಬದಿಂದ ಬಂದ ವಾರಸತ್ವದಿಂದ ಅವ್ರು ಯಾರು ಅವತ್ತು ಅವ್ರಿಗೆ ಹೇಳ್ಕೊಟ್ಟಿಲ್ಲ, ನೀನು ಲೂಟಿ ಹೊಡಿಯಪ್ಪ, ಅವ್ರು ಹೊಡಿಯಪ್ಪ, ನೀನು ಆ ಸರ್ವೆ ನಂಬರ್ ಹೊಡ್ಕೊಳ್ಳಪ್ಪ, ಈ ಕೆರೆ ಮಾಡ್ಕೊಳ್ಳಪ್ಪ ಅಂತ ಅವ್ರು ಯಾವತ್ತೂ ಹೇಳ್ಕೊಟ್ಟಿಲ್ಲ. ಅವರು ಯಾವತ್ತು ಹೇಳ್ಕೊಟ್ಟಿದ್ದಾರೆ, ನಿಷ್ಠೆ, ಪ್ರಾಮಾಣಿಕತೆ ಹೇಳ್ಕೊಟ್ಟಿದ್ದಾರೆ. ಅದೇ ಅವ್ರು ಬಂದಿದೆ, ಅದೇ ಅವ್ರ ರಕ್ತದಲ್ಲಿದೆ. ಇವತ್ತು ಆಗಲಿ ನಮ್ಮ ಚಿಂತಾಮಣಿ ಏನು ನಡೀತಾ ಇದೆ ಅಂದರೆ ಅದು ಸುಧಾಕರ್ ರೆಡ್ಡಿ ಅಣ್ಣವರಿಂದನೇ. ಈ ಅಪ್ಪನ ಹತ್ತು ವರ್ಷ ಇದ್ದ, ನೀವು ನೋಡಿದ್ರಿ ಹತ್ತು ವರ್ಷ ನಿಮಗೂ ಮಾ ಈ ನಮ್ಮ ಕಾಕಿ ಪಂಚಾಯತಿಯಲ್ಲಿ ಯಾವಾಗೂ ಬೈರೇಗೌಡರು ನಾವು ಇದ್ದಿದ್ದು, ನಮ್ಮ ಕಾನ್ಸ್ಟಿಟ್ಯೂಟ್ ವೇಮಗಲ್ಲಿತ್ತು, ಬೈರೇಗೌಡರು ಅಷ್ಟೇ.
ಯಾಕೆ ಈ ಥರ ಇಷ್ಟೆಲ್ಲ ಕಮಿಷನ್ ತಗೊಂಡು ಇಷ್ಟೆಲ್ಲ ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತೇಳಿ ರೈತರು ರೈತರನ್ನ ಕರೆದು ಆವಾಗ ಹೇಳ್ಬೇಕು, ಕೇಳ್ಬೋದಾಗಿತ್ತಲ್ಲ. ನಾವು ಯಾರಿಗೂ ಏನು ಒಂದು ರೂಪಾಯಿ ನಾವೇನು ಕಮಿಷನ್ ಕೊಟ್ಟಿಲ್ಲ ಸರ್. ಕರೆಕ್ಟಾಗಿ ನಮ್ದೇನಿದೆ ನಮ್ಗೆ ಬಂದಿದೆ.
చేసినారు. మీరు చేసిన దానికి మేము ధన్యవాదాలు ఇస్తా ఉన్నాము. మాది ఆనాటి రైతులు మేమేమే తొందర చేయలేము సార్. మీరు చెప్పింది మేము ధన్యవాదాలు సార్ అని మినిస్టర్కి చెప్తే మరి కరెక్ట్గా ఉంది లక్ష్మమ్మ. దాన్ని బట్టి నన్ను పిలిపించే తహసీల్దార్ ముందర పెట్టుకొని ఒక రూపాయి కమిషన్ ఇవ్వకుండా మీరు ఎవరికి రైతులు ఎవరన్నా కమిషన్ అడిగారు చూడప్ప, మా సాహెబ్లు ఉన్నారు, మా మినిస్టర్ ఉన్నారు మరి అని చెప్పి నాకు చెప్పండి, మీకు ఏం కథార్థం కావాలంటే నేను చేస్తాను. ఒక రూపాయి ఎవరికి కమిషన్ ఇవ్వకుండా మీరు పరిహారం తీసుకోవాలా అని చెప్పి ఒప్పి చెప్పే మేము అదే లెక్కగా మూడు నెలలు చర్చ చేసి మినిస్టర్ని మాట్లాడి, నేను కైకారిక మేడంని మాట్లాడి, నేను జమీన్ కొనింటే అంతా నాకు పోతా ఉంది, ఆరు ఆరు ఎకరాలు పోతా ఉంది. ఆరు ఎకరాలు పోతుంది జమీన్ కొన్నారు సార్. నాకు నాకు రిలీజ్ చేయను తన రిలీజ్ చేయండి అని చెప్పి మినిస్టర్ని ఇంటికి పోయి నేను మాట్లాడి ఆయప్ప దయపెట్టి మేడమ్మ దయపెట్టి నాకు ఏడో ఒక ఎకరాకు చేయించినారు. అది పది ఎకరాలు కట్టింటి పది ఎకరాల తొమ్మిది ఎకరాలు లెక్కగా ఆ ఏం చెప్పిందో ఆ ప్రకారం ఇచ్చినారు.
ಇವಾಗ ಎಲ್ಲರಿಗೂ ಕ್ವಾಲಿಫಿಕೇಷನ್ ಮೇಲೆ ಇಲ್ಲೇ ಕೆಲಸ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕಂಪ್ನಿ ಯಾವ ಕಂಪ್ನಿನ ಬರಲಿ, ಅವ್ರ ಕ್ವಾಲಿಫಿಕೇಷನ್ ಏನಿದೆ ಅವೆಲ್ಲ ಕೆಲಸ ಕೊಡ್ತೀವಿ ಅಂತ ಅವರು ಕಂಪ್ನಿಯವರು ಹೇಳಿದ್ದಾರೆ, ನಮ್ಮ ಕೆ ಡಿ ಬಿ ಅವರಿಂದನೇ ಹೇಳಿದ್ದಾರೆ. ಅವರ ಉದ್ಯೋಗ, ಅವ್ರ ಕ್ವಾಲಿಫಿಕೇಷನ್ ಏನಿದೆ ಅದ್ರ ಬಗ್ಗೆ ಅದ್ರ ಪರಮ ಇದಕ್ಕೆ ಒಂದು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರಿಗೂ ಮಕ್ಕಳಿಗೆಲ್ಲ ರೈತರ ಮಕ್ಕಳಿಗೆ ಫಸ್ಟ್ ನಮಗೆ ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ನಮಗೆ ದೊಡ್ಡ ಸಂತೋಷ ಆಗುತ್ತೆ.
ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು Interior and Designer, Interior and Designers, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ.
ಸ್ವಾಗತ.
ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು.